Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಜಗತ್ತಿನ ಪ್ರತಿಷ್ಠಿತ ಅಮೆರಿಕ ದೇಶದ ನ್ಯೂಯಾರ್ಕ್ ನಗರಕ್ಕೆ ಭಾರತೀಯ ಮೂಲದ ಮುಸ್ಲಿಂ ಯುವಕನೊಬ್ಬ ಹೊಸ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಆ ಮುಸ್ಲಿಂ ಯುವ ನಾಯಕ ಅಮೆರಿಕದ ಮುಂದಿನ ಅಧ್ಯಕ್ಷ ಅಂತ ಈಗಲೇ ಬಿಂಬಿತರಾಗಿದ್ದಾರೆ. ಅಮೆರಿಕದಲ್ಲಿ ಈಗ ಆ ಯುವ ನಾಯಕನದೇ ಹವಾ. ಟ್ರಂಪ್ಗೆ ಟಕ್ಕರ್ ಕೊಡ್ತಿರುವ ಮುಸ್ಲಿಂ ಯುವಕ ಅಮೆರಿಕ ಜನರ ನಡುವೆ ಹೊಸ ನಾಯಕನಾಗಿ ಉದಯಿಸಿದ್ದಾರೆ. ನ್ಯೂಯಾರ್ಕ್ ನಗರಕ್ಕೆ ಮೇಯರ್ ಆಗಿರುವ ಆ ಮುಸ್ಲಿಂ ಯುವಕ ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ಶ್ವೇತಭವನಕ್ಕೆ ಅಧಿಪತಿಯಾಗಲಿದ್ದಾರೆ ಅಂತ ಅಮೆರಿಕನ್ನರು ಈಗಾಗಲೇ ಮಾತಾಡಿಕೊಳ್ತಾ ಇದ್ದಾರೆ. ಆ ಮುಸ್ಲಿಂ ಯುವಕ ಎಷ್ಟು ಪ್ರಭಾವಿ ಅಂದ್ರೆ ನ್ಯೂಯಾರ್ಕ್ ನಗರದ ಮೇಯರ್ ಅಭ್ಯರ್ಥಿಯಾಗ್ಲೇ ಆತ ಇಡೀ ಜಗತ್ತಿನ ಗಮನ ಸೆಳೆದಿದ್ರು. ಈಗ ಮೇಯರ್ ಆಗಿ ಆಯ್ಕೆಯಾದಾಗ ಮತ್ತೊಮ್ಮೆ ಜಾಗತಿಕವಾಗಿ ಸುದ್ದಿಯಾಗಿ ದೊಡ್ಡ ಸದ್ದು ಕೂಡ ಮಾಡ್ತಾ ಇದ್ದಾರೆ. ನ್ಯೂಯಾರ್ಕ್ ನಗರದ ಹೊಸ ಮೇಯರ್ ಈಗ ಜಾಗತಿಕವಾಗಿ ಪ್ರಸಿದ್ಧಿ ಪಡೆದಿದ್ದಾರೆ. ಅವರೇ ಝೋಹ್ರಾನ್ ಮಮ್ದಾನಿ. ನಮ್ಮ ಭಾರತೀಯ ಮೂಲದವರು ಝೋಹ್ರಾನ್ ಮಮ್ದಾನಿ. ಅದು ಭಾರತೀಯರಾದ ನಮ್ಗೆ ಖುಷಿಯ ವಿಚಾರ. ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯಾಗಿದ್ದ ಮೂವತ್ನಾಲ್ಕು ವರ್ಷ ವಯಸ್ಸಿನ ಝೋಹ್ರಾನ್ ಮಮ್ದಾನಿ ತನ್ನ ಪ್ರತಿಸ್ಪರ್ಧಿಯಾದ ರಿಪಬ್ಲಿಕನ್ ಪಕ್ಷದ ಕರ್ಟಿಸ್ ಸ್ಲಿವಾ ಮತ್ತು ನ್ಯೂಯಾರ್ಕ್ನ ಮಾಜಿ ಗವರ್ನರ್ ಆಂಡ್ರೂ ಕ್ಯೂಮೋ ಅವರನ್ನ ಸೋಲಿಸಿ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಈ ಮೇಯರ್ ಚುನಾವಣೆಯನ್ನ ಅಮೆರಿಕ ಅಧ್ಯಕ್ಷರೇ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. ಝೋಹ್ರಾನ್ ಅವರನ್ನ ಹೇಗಾದ್ರೂ ಮಾಡಿ ಸೋಲಿಸಲೇಬೇಕೆಂದು ಟ್ರಂಪ್ ಅವರು ಪಣ ತೊಟ್ಟಿದ್ರು. ಆದ್ರೆ ಎಲ್ಲವನ್ನ ಮೆಟ್ಟಿ ನಿಂತು ಅವರು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ನ್ಯೂಯಾರ್ಕ್ ಜನರು ಅವರ ಕೈ ಹಿಡಿದಿದ್ದಾರೆ. ಸುಮಾರು ಇಪ್ಪತ್ತು ಲಕ್ಷಕ್ಕೂ ಅಧಿಕ ಮಂದಿ ಮತದಾನ ಮಾಡಿದ್ದು ನ್ಯೂಯಾರ್ಕ್ ನಗರದ ಮೇಯರ್ ಚುನಾವಣೆಯಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಮತದಾನ ಆಗಿರೋದು ಇದೇ ಮೊದಲು. ಅದರಲ್ಲಿ ನಲವತ್ತ ನಾಲ್ಕು ಪರ್ಸೆಂಟ್ ಮತಗಳು ಝೋಹ್ರಾನ್ ಅವರಿಗೆ ಬಿದ್ದಿದೆ. ನ್ಯೂಯಾರ್ಕ್ ಜನರು ದೊಡ್ಡ ಮಟ್ಟದಲ್ಲಿ ಅವರನ್ನ ಗೆಲ್ಲಿಸಿದ್ದಾರೆ. ಈ ಗೆಲುವು ಅವರನ್ನ ಮುಂದಿನ ಅಮೆರಿಕದ ಅಧ್ಯಕ್ಷ ಎಂಬಂತೆ ಬಿಂಬಿಸ್ತಾ ಇದೆ. ಝೋಹ್ರಾನ್ ಮಮ್ದಾನಿ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯಾಗಲಿದ್ದಾರೆ ಎಂದು ಈಗಾಗಲೇ ಚರ್ಚೆಗಳು ಕೂಡ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ಮಮ್ದಾನಿ ಖಂಡಿತ ಅಮೆರಿಕದ ಅಧ್ಯಕ್ಷರಾಗ್ತಾರೆ ಅಂತ ಅಮೆರಿಕದಲ್ಲಿ ಚರ್ಚೆಗಳಾಗ್ತಾ ಇದೆ. ಅಷ್ಟೊಂದು ಪ್ರಸಿದ್ಧಿ ಮತ್ತು ಬೆಂಬಲ ಅವರಿಗೆ ಸಿಗ್ತಾ ಇದೆ. ಝೋಹ್ರಾನ್ ಇಷ್ಟೊಂದು ಪ್ರಸಿದ್ಧಿಗೆ ಬರಲು ಅವರ ವ್ಯಕ್ತಿತ್ವ, ಅವರ ತತ್ವ ಸಿದ್ಧಾಂತಗಳು, ಅವರ ವಿಚಾರಗಳು, ಹೋರಾಟಗಳು, ಅವರ ಒಲವು ನಿಲುವುಗಳು ಕಾರಣ. ಅವರೇನು ಏಕಾಏಕಿ ಉದ್ಭವ ಆದವರಲ್ಲ.
ಸಣ್ಣ ವಯಸ್ಸಿಗೆ ಅಮೆರಿಕದ ಬೀದಿಗಳಲ್ಲಿ ಹೋರಾಡಿ ಬಂದವರು. ಹಾಗೆ ಅವರ ಧೈರ್ಯ ಮತ್ತು ದಿಟ್ಟತನಗಳು ಅವರಿಗೆ ತುಂಬಾ ಹೆಸರು ತಂದುಕೊಟ್ಟಿದೆ. ಝೊಹ್ರಾನ್ ಕಟ್ಟ ಸಮಾಜವಾದಿ. ಅವರು ಎಡಪಂಥೀಯ ವಿಚಾರಧಾರೆ ಹೊಂದಿದವರು. ಹಾಗಾಗಿ ದಿಟ್ಟತನದಿಂದ ತಮ್ಮ ವಿಚಾರಗಳನ್ನ ಮುಂದಿಡ್ತಾರೆ. ಅದೇ ಕಾರಣಕ್ಕೆ ಟ್ರಂಪ್ಗೆ ಝೊಹ್ರಾನ್ರನ್ನ ಕಂಡರಾಗಲ್ಲ. ಝೊಹ್ರಾನ್ ಕಮ್ಯುನಿಸ್ಟ್ ಹುಚ್ಚ ಅಂತ ಟ್ರಂಪ್ ಅವರು ಹೇಳಿದ್ರು. ಆತ ಗೆದ್ದರೆ ನ್ಯೂಯಾರ್ಕ್ ನಗರ ಸೋಲುತ್ತೆ ಎಂದಿದ್ರು. ಝೊಹ್ರಾನ್ಗೆ ಬೆಂಬಲಿಸಿದ್ರೆ ತನ್ನ ಸರ್ಕಾರದಿಂದ ಸಹಾಯ ಸಹಕಾರ ಸಿಗೋದಿಲ್ಲ ಎಂಬಂತೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಝೊಹ್ರಾನ್ ವಿರುದ್ಧ ಕಣದಲ್ಲಿದ್ದ ಸ್ವತಂತ್ರ ಅಭ್ಯರ್ಥಿ ಆಂಡ್ರೂ ಕ್ಯೂಮ್ ಅವರನ್ನ ಟ್ರಂಪ್ ಬೆಂಬಲಿಸಿದ್ರು. ಆದ್ರೆ ನ್ಯೂಯಾರ್ಕ್ ಜನರು ಮಮ್ದಾನಿಯ ಕೈ ಹಿಡಿದಿದ್ದಾರೆ. ಹಾಗಾಗಿ ಟ್ರಂಪ್ಗೆ ಭಾರಿ ಮುಖಭಂಗ ಆಗಿದೆ. ಅಷ್ಟೇ ಅಲ್ಲ, ಟ್ರಂಪ್ ಈಗ ಕೂತಿರುವ ಅಧ್ಯಕ್ಷ ಪಟ್ಟದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ಇದೇ ಝೊಹ್ರಾನ್ ಮಮ್ದಾನಿ ಕೂರ್ತಾರೆ ಎಂಬಂತೆ ನ್ಯೂಯಾರ್ಕ್ ಜನರು ಅವರನ್ನ ಬೆಂಬಲಿಸ್ತಾ ಇದ್ದಾರೆ. ಇದನ್ನೆಲ್ಲ ಕಂಡು ಟ್ರಂಪ್ ಸಾಹೇಬರ ರಕ್ತ ಕುದೀತಾ ಇರಬಹುದು. ಅದೇನೇ ಇರಲಿ, ಝೊಹ್ರಾನ್ ಮಮ್ದಾನಿ ಒಬ್ಬ ಗಟ್ಟಿ ನಾಯಕ. ಅಮೆರಿಕ ಅಧ್ಯಕ್ಷ ಟ್ರಂಪ್ ನೀತಿಗಳ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ಮಾತನಾಡುವ, ಇಸ್ರೇಲ್ ನಡೆಸ್ತಾ ಇರುವ ಹತ್ಯಾಕಾಂಡವನ್ನ ಖಂಡಿಸುವ, ಪ್ಯಾಲೆಸ್ತೀನನ್ನ ಬೆಂಬಲಿಸುವ, ಗುಜರಾತಿನಲ್ಲಿ ಮೋದಿ ನರಮೇಧ ನಡೆಸಿದ್ರು ಎಂದು ಧೈರ್ಯದಿಂದ ಹೇಳುವ ಮೂವತ್ತ ಮೂರು ವರ್ಷದ ದಿಟ್ಟ ರಾಜಕಾರಣಿ ಈ ಝೊಹ್ರಾನ್ ಮಮ್ದಾನಿ. ಅವರು ತಮ್ಮ ಧೈರ್ಯ ಮತ್ತು ದಿಟ್ಟತನಕ್ಕಾಗಿ ಜಗತ್ತಿಗೆ ಸ್ಫೂರ್ತಿಯಾಗಿದ್ರು. ಅವರ ಧೈರ್ಯ, ಅವರ ಆ ದಿಟ್ಟತನ, ಅವರ ಸಮಾಜಮುಖಿ ಚಿಂತನೆಗಳು, ಅವರ ಜನಪರ ಕಾರ್ಯಕ್ರಮಗಳು, ಹಾಗೆ ಬಡವರ ಪರವಾದ, ಶೋಷಿತರ ಪರವಾದ ಅವರ ನಿಲುವುಗಳು ಈ ಹಿಂದೆಯೇ ವಿಶ್ವದ ಗಮನ ಸೆಳೆದಿತ್ತು. ಭಾರತೀಯರಿಗೆ ಖುಷಿ ಏನಂದ್ರೆ, ಝೊಹ್ರಾನ್ ಮಮ್ದಾನಿ ನಮ್ಮ ಭಾರತೀಯ ಮೂಲದವರು. ಖ್ಯಾತ ಚಲನಚಿತ್ರ ನಿರ್ಮಾಪಕಿ ಮೀರಾ ನಾಯರ್ ಮತ್ತು ಶಿಕ್ಷಣ ತಜ್ಞ ಮಹಮೂದ್ ಮಮ್ದಾನಿ ಅವರ ಮಗ ಈ ಝೊಹ್ರಾನ್. ತಂದೆ ತಾಯಿ ಇಬ್ಬರೂ ಭಾರತೀಯ ಮೂಲದವರು. ಅವರ ತಂದೆ ಗುಜರಾತಿ ಮುಸ್ಲಿಂ. ಈ ಝೊಹ್ರಾನ್ ಹುಟ್ಟಿದ್ದು ಭಾರತದಲ್ಲ, ಆಫ್ರಿಕಾದ ಉಗಾಂಡದಲ್ಲಿ. ಬಾಲ್ಯದ ಐದು ವರ್ಷ ಉಗಾಂಡದಲ್ಲಿದ್ದರು. ಬಳಿಕ ಸ್ವಲ್ಪ ಸಮಯ ದಕ್ಷಿಣ ಆಫ್ರಿಕಾದಲ್ಲಿ ನೆಲೆಸಿ ನಂತರದಲ್ಲಿ ಅಮೆರಿಕಗೆ ವಲಸೆ ಹೋಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಅಮೆರಿಕಗೆ ಹೋದಾಗ ಅವರಿಗೆ ಏಳು ವಯಸ್ಸು. ಅವರ ತಂದೆ ಮತ್ತು ತಾಯಿ ಇಬ್ಬರೂ ಭಾರತೀಯ ಮೂಲದವರಾಗಿರುವುದರಿಂದ ನ್ಯೂಯಾರ್ಕ್ ನಗರದ ಹೊಸ ಮೇಯರ್ ನಮ್ಮ ಭಾರತೀಯ ಮೂಲದವರು ಎಂದು ನಾವು ಹೆಮ್ಮೆ ಪಡ್ಬೋದು. ಹಾಗೆ ನ್ಯೂಯಾರ್ಕ್ ಸಿಟಿಗೆ ಮೇಯರ್ ಆದ ದಕ್ಷಿಣ ಏಷ್ಯಾದ ಮೊದಲ ವ್ಯಕ್ತಿ ಕೂಡ ಇವರೇ. ಇನ್ನು ನ್ಯೂಯಾರ್ಕ್ ನಗರದ ಮೊದಲ ಮುಸ್ಲಿಂ ಮೇಯರ್ ಎಂಬ ಖ್ಯಾತಿಗೂ ಅವರು ಪಾತ್ರರಾಗಿದ್ದಾರೆ. ಹೀಗೆ ಅವರು ಹೊಸ ಚರಿತ್ರೆ ಬರೆದಿದ್ದಾರೆ. ಝೊಹ್ರಾನ್ ಮಮ್ದಾನಿ ಅಮೆರಿಕದ ರಾಜಕೀಯದಲ್ಲಿ ಹೊಸ ಅಲೆ ಎಬ್ಬಿಸಿರುವ ಜನ ನಾಯಕ. ಅಮೆರಿಕದ ಬೀದಿಗಳಲ್ಲಿ ಕಾರ್ಮಿಕರೊಂದಿಗೆ ಹೋರಾಡಿದವರು ಅವರು. ಬಡವರು ಮತ್ತು ಮಧ್ಯಮ ವರ್ಗದ ಬಗ್ಗೆ ಕಾಳಜಿಯನ್ನ ಇಟ್ಕೊಂಡಿದ್ದಾರೆ. ನಮ್ಮಲ್ಲಿ ಕೇಳಿ ಬರುವ ರೋಟಿ ಕಪಡ ಮಕಾನ್ ಘೋಷಣೆಯನ್ನು ಅವರು ಅಮೆರಿಕದ ಬೀದಿಯಲ್ಲಿ ಕೂಗ್ತಾ ಇದ್ದಾರೆ. ಗಾಜಾದಲ್ಲಿ ನರಮೇಧ ನಡೆಸಿರೋ ಅಮೆರಿಕದ ಆಪ್ತ ಇಸ್ರೇಲ್ ಅನ್ನು ಕೂಡ ಖಂಡಿಸಿದ್ದಾರೆ. ಪ್ಯಾಲೆಸ್ತೀನ್ ಪರ ಧ್ವನಿ ಎತ್ತಿದ್ದಾರೆ. ಜಾಗತಿಕವಾಗಿ ನಡೀತಾ ಇರುವ ಹಿಂಸೆಗಳ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಭಾರತದ ಮೋದಿ ಸರ್ಕಾರದ ನೀತಿಗಳ ವಿರುದ್ಧವೂ ಮಾತನಾಡಿದ್ದಾರೆ. ಹೀಗೆ ತನ್ನ ಧೈರ್ಯ ಮತ್ತು ದಿಟ್ಟತನಕ್ಕೆ ಅವರು ಜನರ ಹೃದಯದಲ್ಲಿ ಜಾಗ ಪಡೆದಿದ್ದಾರೆ. ವಿಶೇಷ ಅಂದ್ರೆ ನ್ಯೂಯಾರ್ಕ್ ನಗರದಲ್ಲಿ ಯಹೂದಿಗಳ ಪ್ರಭಾವವೂ ಇದೆ. ಅಲ್ಲಿ ಬಹುಸಂಖ್ಯಾತರು ಕ್ರಿಶ್ಚಿಯನ್ನರು. ಎಂಬತ್ತು ಲಕ್ಷಕ್ಕೂ ಅಧಿಕ ಜನರು ವಾಸಿಸುವ ನ್ಯೂಯಾರ್ಕ್ ನಗರದಲ್ಲಿ ಕ್ರಿಶ್ಚಿಯನ್ಸ್ ಮತ್ತು ಯಹೂದಿಗಳೇ ಬಹುಸಂಖ್ಯಾತರು. ಅವರ ಪ್ರಮಾಣ ಅರವತ್ತು ಪರ್ಸೆಂಟ್ಗೂ ಅಧಿಕ ಇದೆ. ಅಲ್ಲಿ ಮುಸ್ಲಿಮರ ಪ್ರಮಾಣ ಹತ್ತು ಪರ್ಸೆಂಟ್ ಕೂಡ ಇಲ್ಲ. ಆದ್ರೂ ಅದೇ ನ್ಯೂಯಾರ್ಕ್ ನಗರಕ್ಕೆ ಮುಸ್ಲಿಂ ಸಮುದಾಯದ ಝೊಹ್ರಾನ್ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ನ್ಯೂಯಾರ್ಕ್ ಜನರು ಧರ್ಮವನ್ನ ಮೀರಿ, ಪಕ್ಷವನ್ನ ಮೀರಿ ಮಮ್ದಾನಿ ಅವರ ವಿಚಾರವನ್ನ ಒಪ್ಪಿದ್ದಾರೆ. ಅವರು ಸರಿಯಾದ ವ್ಯಕ್ತಿಯನ್ನೇ ಆರಿಸಿದ್ದಾರೆ ಅಂತ ಹೇಳ್ಬೋದು. ಈ ಝೊಹ್ರಾನ್ ಮೋದಿಯ ವಿರೋಧಿ ಎಂಬ ಕಾರಣಕ್ಕೆ ಆತ ಭಾರತದ ವಿರೋಧಿಯಾಗಿರಬಹುದು ಅಂತ ಯಾರು ಕೂಡ ಭಾವಿಸಬೇಕಾಗಿಲ್ಲ. ಯಾಕಂದ್ರೆ ಅವರು ಮೇಯರ್ ಆಗಿ ಆಯ್ಕೆಯಾದ ಬೆನ್ನಲ್ಲೇ ಭಾರತದ ಮಾಜಿ ಪ್ರಧಾನಿ ನೆಹರು ಅವರ ಮಾತುಗಳನ್ನ ನೆನಪಿಸಿ ನ್ಯೂಯಾರ್ಕ್ ಜನರಿಗೆ ಚೈತನ್ಯ ತುಂಬಿದ್ದಾರೆ. ಇಂದು ನಿಮ್ಮ ಮುಂದೆ ನಿಂತು ಜವಾಹರ್ಲಾಲ್ ನೆಹರು ಅವರ ಮಾತುಗಳನ್ನ ನಾನು ನೆನಪಿಸಿಕೊಳ್ಳುತ್ತೇನೆ. ನಾವು ಹಳೆಯದರಿಂದ ಹೊಸದಕ್ಕೆ ಹೆಜ್ಜೆ ಹಾಕಿದಾಗ ಒಂದು ಯುಗ ಕೊನೆಗೊಂಡು ದೀರ್ಘಕಾಲ ನಿಗ್ರಹಿಸಲ್ಪಟ್ಟ ರಾಷ್ಟ್ರದ ಆತ್ಮವು ಧ್ವನಿಯನ್ನ ಕಂಡುಕೊಳ್ಳುತ್ತದೆ. ಇಂದು ರಾತ್ರಿ ನಾವು ಹಳೆಯದರಿಂದ ಹೊಸದಕ್ಕೆ ಹೆಜ್ಜೆ ಹಾಕಿದ್ದೇವೆ ಅಂತ ಅವರು ಹೇಳಿದ್ದಾರೆ. ಹೀಗೆ ಅವರು ತಮ್ಮ ವಿಜಯದ ಭಾಷಣದಲ್ಲಿ ಭಾರತದ ಮಾಜಿ ಪ್ರಧಾನಿಯನ್ನ ಸ್ಮರಿಸಿದ್ದಾರೆ. ಹಾಗಾಗಿ ಅವರು ಭಾರತದ ವಿರೋಧಿ ಅಲ್ಲ, ಭಾರತದ ಪ್ರಭುತ್ವವನ್ನ, ಅನೀತಿಗಳನ್ನ ವಿರೋಧ ಮಾಡಿದ್ದಾರೆ ಅಷ್ಟೇ. ಒಂದ್ ವೇಳೆ ಅವರು ಭಾರತದ ವಿರೋಧಿಯಾಗಿದ್ರೆ ಮೇಯರ್ ಆಗಿ ಆಯ್ಕೆಯಾದ ಬೆನ್ನಲ್ಲೇ ಭಾರತದ ಮಾಜಿ ಪ್ರಧಾನಿಯನ್ನ ಉಲ್ಲೇಖಿಸ್ತಾ ಇರಲಿಲ್ಲ. ತನ್ನ ಪೋಷಕರಾದ ತಾಯ್ನಾಡಾದ ಭಾರತದ ಮೇಲೆ ಪ್ರೀತಿ ಗೌರವ ಇದ್ದಿದ್ದಕ್ಕೆ ಅವರು ಭಾರತದ ಮಾಜಿ ಪ್ರಧಾನಿಯನ್ನ ನೆನಪು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಖಾಲಿ ತಲೆಯ ಕುರುಡು ಭಕ್ತರು ಝೊಹ್ರಾನ್ ಮಮ್ದಾನಿ ಅವರನ್ನ ವಿನಾಕಾರಣ ವಿರೋಧ ಮಾಡುವ ಅಗತ್ಯ ಇಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.